ಸರ್, ತಮ್ಮ ಹೆಸರು?
ನನ್ನ ಹೆಸರು ಗಣೇಶ್ ಅಂತ ಸರ್, ಕುಂಬಾರಕೊಪ್ಪಲ.
ಕುಂಬಾರ್ ಕೊಪ್ಪಲು.
ಈಗ ಇದು ಕಾವೇರಿ ಬಡಾವಣೆ.
ಹಾಂ ಹಾಂ. ಇಲ್ಲಿ ಪ್ರತಾಪ್ ಸಿಂಹ ಅವರು ಅವರೇ ಗೆಲ್ತಾರ ಮುಂದಿನ ಎಲೆಕ್ಷನ್ಲಿ ಲೋಕಸಭೆ 2024ರಲ್ಲಿ, ಅಥವಾ ಬೇರೆ ಯಾರಾದರೂ?
ಹೇಳಿ ಸರ್. ಸರ್, ನಾವೇನು ಹೇಳ್ತೀವಿ ಅಂದರೆ ಜನದ ಬೆಂಬಲ ಹೆಂಗಿದೆ ಹಂಗೆ. ಈ ರಾಜಕೀಯ ಹೆಂಗೆ ಅಂದರೆ ಹಿಂಗಾಕಿ ಹಿಂಗೆ ಮಗ್ಚಾಕ್ತೀವಲ್ಲ ಹಂಗೆ. ಪ್ರತಾಪ್ ಸಿಂಹ ಗೆಲ್ಲಲ್ಲ, ಗೆಲ್ತಾರೆ ಅನ್ನೋದು ನಾವು 100% ಹೇಳೋಕ್ಕಾಗಲ್ಲ. ಅವ್ರ ಟ್ಯಾಲೆಂಟ್ ಹೆಂಗಿರುತ್ತೆ ಹಂಗೆ, ಜನ ಯಾವ ರೀತಿ ಬೆಂಬಲಿಸ್ತಾರೆ ಅದು ಮೇನು. ಇದು ರಾಜಕೀಯನೇ ಇವಾಗ ಹಂಗೆ, ಮೊದಲ ರಾಜಕೀಯ ಹಂಗಲ್ಲ. ಏ ಅಣ್ಣನೇ ಗೆಲ್ಸೋ ಅಂದ್ರೆ ಜನ ಎಲ್ಲ ಅಣ್ಣನಿಗೆ ಗೆಲ್ಸೋರು, ಏ ಇವ್ರಿಗೆ ಗೆಲ್ಸೋರು ಇವ್ರಿಗೆ ಗೆಲ್ಸೋರು. ಈಗ ಆ ಥರ ಅಲ್ಲ. ಇದು ರಾಜಕೀಯ ಏನಾಗುತ್ತೆ ಅಂದರೆ ಮಣಿ ಎವ್ರಿಥಿಂಗ್. ದುಡ್ಡಿದ್ರೆ ದುಡ್ಡಪ್ಪ, ದುಡ್ಡಿಲ್ವಾ ಏನು ಮಾಡೋಕ್ಕಲ್ಲ. ಇವತ್ತೆಲ್ಲ ಏನು ಹೇಳ್ತಾರೆ ಸರ್, ನಿಮಗೆ ಓಟು, ಬೆಳಗ್ಗೆ ಗುಂಡಾಕಿದ ತಕ್ಷಣ ಓಟ್ ಅಲ್ಲಿ, ಇಲ್ಲಿಗಿಲ್ಲ. ಅದರಿಂದ ನಾವೇನು ಮಾಡ್ತೀವಿ ಅಂದರೆ ಜನಕ್ಕೆ ಒಳ್ಳೇದಾಗಬೇಕು, ಯಾರು ಮಾಡಲಿ ಒಳ್ಳೇದಾಗಬೇಕು. ನನ್ನ ಅಂಜಿಕೆಯಲ್ಲಿ ಅಂದರೆ ಕಾಂಗ್ರೆಸ್ಸು ಒಳ್ಳೇದು ಮಾಡಲಿಲ್ಲ, ದವರೆಷ್ಟು ಟೂ ಮಚ್. ಅದು ಏನು ಅವ್ರು ಮಾಡಿದ್ದು ಉದ್ದೇಶನೇ ನಮ್ಗೆ ಗೊತ್ತಿಲ್ಲ, ಇನ್ನೂ ಕರೆಕ್ಟಾಗಿ ಅದನ್ನು ತಿಳ್ಕೊಳ್ಳೋಕ್ಕೆ ಗೊತ್ತಿಲ್ಲ. ಏನು ಹೆಂಗಸರಿಗೆ ಫ್ರೀ, ಏನು ಹೆಂಗಸರಿಗೆ ಫ್ರೀ. ಅವ್ರು ಮಾಡಿದ್ದೇನು ಅಂದರೆ ಒಬ್ಬ ಗಂಡಸ್ಗೆ ರೆಸ್ಪೆಕ್ಟ್ ಕೊಡದೆ ಹೋದಂಥ ಒಂದು ಕೆಲಸನ ಮಾಡಿದ್ರು DKನು ಸಿದ್ದರಾಮಣ್ಣನು ಮಾಡಿದ್ದಷ್ಟೇ ಆಯಿತಾ. ಈಗ ಅವರೆಲ್ಲ ಹೊರಗಡೆ ಹೋಗ್ಬೇಕು ರೀ, ಒಂದು 500 ರೂಪಾಯಿ ಕೊಡ್ರಿ, 200 ರೂಪಾಯಿ ಕೊಡ್ರಿ, ದುಡ್ಡು ಕೇಳೋ ಅವಶ್ಯಕತೆ ಇಲ್ಲ. ಈಗ ಅವ್ರಿಗೆ ಬರುತ್ತಲ್ಲ, ಅವರೇ ಅವ್ರ ಹತ್ರ ಕೇಳಬೇಕು, ದುಡ್ಡು ಬಂದಿದೆ ಒಂದು 200 ರೂಪಾಯಿ ಕೊಡು, ನನಗೆ ಎಣ್ಣೆ ಹಾಕಬೇಕು, 100 ರೂಪಾಯಿ ಕೊಡು. ಪರಿಸ್ಥಿತಿ ಆ ಥರ ಮಾಡಿದ್ರು. ಮತ್ತು ಮಾಮೂಲಿ ಯಡಿಯೂರಪ್ಪ ಇರುವಾಗಲೇ ಒಂದು 20 kg ಅಕ್ಕಿ ಕೊಡ್ತಾಯಿದ್ರು, ಏನಾದ್ರು ಒಂದು ಜೀವನ ನಡೀತಾಯಿತ್ತು. ಈಗ ತೊಗೊಳಕ್ಕಿಲ್ಲ, ಏನು ಮಾಡ್ತಾರೆ? ಎಷ್ಟಾರ ದುಡ್ಡು ಕೊಳ್ಳಿ, ಏನು ಮಾಡ್ತಾರೆ, ಏನು ಮಾಡೋಕ್ಕಾಗತ್ತೆ?
ಈಗೆಲ್ಲ ಅನುಕೂಲ ಆಗಿದೆಯಲ್ಲ ಸರ್, ಹಂಗೂ ನಮ್ಗೆ ಕರೆಂಟ್ ಬಿಲ್ ಎಲ್ಲ ಫ್ರೀ ಆಯ್ತಲ್ಲ, ನಿಮಗೂ ಅನುಕೂಲ ತಾನೇ, ಈಗ ಗಂಡಸ್ರಿಗೂ ಅನುಕೂಲ ಆಯ್ತಲ್ಲ.
ಒಂದು ಸೆಕೆಂಡು, ಅವ್ರು ಹೇಳಿದ್ದೇನಂತ ಕರೆಂಟ್ ಬಿಲ್ಲು ಯಾವ 200 ಯೂನಿಟ್ ಅಲ್ವಾ?
200 ಯೂನಿಟ್ ಅಂತ ಅಲ್ಲ?
ಕರೆಕ್ಟಾ?
ಹಾಂ.
ಕರೆಕ್ಟ್ ಅಲ್ವಾ? ಈಗ ನಮ್ಮದೇನಾಗಿದೆ ಅಂದರೆ 200 ಯೂನಿಟ್ ಮೇಲೆ 2 ಯೂನಿಟ್ ಆಗುತ್ತೆ, 1 ಯೂನಿಟ್ ಆಗುತ್ತೆ, ಇಷ್ಟೇ ಆಗ್ತಾ ಇರೋದು.
ಹ್ಞೂ,
ಅದಕ್ಕೇನು ಮಾಡ್ತಾಯಿದ್ರಂತೆ 2,500 ಮಾಮೂಲಿ ಬರ್ತಾಯಿತ್ತಲ್ಲ ಹಳೇದು, ಅದೇ ಬರ್ತಾಯಿದೆ.
ಹೌದಾ?
ನಮ್ಮದೇನೂ ಆಗಿಲ್ಲ.
ಹಾಂ ಹಾಂ
ಕೇಳಿದಾಗ ಏನಾಯಿತು ಅಂದರೆ, ಸರ್ ಅದು ಹಿಂಗೆಲ್ಲ ಇದಿದೆ, ಮಳಿಗೆಗೆ ಮಾತ್ರ ಅಷ್ಟೇ, ಮನೆಗೆ ಬರ್ತಾ ಅದು ಏನು ಮಾಡೋಕ್ಕಾಗಲ್ಲ ಸರ್.
ಹಾಂ.
ನಾವೇನು ಮಾಡೋದು, 200 ಯೂನಿಟ್ ಅಂದರೆ ಕಿತ್ತಾಕ್ಬಿಡೋದು ಅಲ್ಲಿ, ಅದು ಕಮ್ಮಿ ಬರಲಿ ಅಂತ. ಅದೇನು ಓಡುತ್ತೆ ಅದು ಓಡಲೇಬೇಕು. ನೀವು ಬಸ್ಸಲ್ಲಿ ಹೋಗಿ, ನಾನು ತುಂಬ ವರ್ಷಗಳಾಗಿದೆ ಬಸ್ಸಲ್ಲೆಲ್ಲ ಹೋಗಿ, ಹೇಳ್ತಾರೆ ಜನ ರೆಸ್ಪೆಕ್ಟ್ ಇಲ್ಲ ಅಲ್ಲಿ, ಗಂಡಸ್ರಿಗೆ ರೆಸ್ಪೆಕ್ಟೇ ಇಲ್ಲ. ಹಾಗಾದರೆ ಏನು, ಗಂಡಸ್ರು ಓಟ್ ಹಾಕ್ಲಿಲ್ವಾ? ಹೆಂಗಸರು ಮಾತ್ರ ಓಟ್ ತೊಗೊಂಡ್ರ?
ಹೇಳಿ ಏನು ಅದರಲ್ಲಿ ಹೇಳಿ ಹೇಳಿ.
ಅಲ್ಲ ಈಗ ಹಾಂ ಹೌದು,
ಆವಾಗ ಹಿಂದೆ ಮುಂದೆ ಲೇಡೀಸು, ಹಿಂದೆ ಜೆಂಟ್ಸು.
ಹಾಂ ಹೌದು
ಇವಾಗ ಏನು ಮಾಡ್ತಾರೆ ಅಂದರೆ ಹಿಂದೆ ಎಲ್ಲ ಫುಲ್ ಅವರೇ ಫಿಲ್ ಆಗಿರ್ತಾರೆ. ಆಮೇಲೆ ಗಂಡಸ್ರಿಗೆ ಏನು ಮಾಡ್ತಾರಂತೆ, ರೇ ಸರಿಯಾಗಿ ನಿಂತ್ಕೊಳ್ರಿ, ಸರಿಯಾಗಿ ನಿಂತ್ಕೊಳ್ರಿ, ನೆಟ್ಟಿ ನಿಂತ್ಕೊಳ್ರಿ.
ಹೌದು,
ಹಿಂದೆ ಬ್ಯಾಕಾಗೆಲ್ಲ ಫುಲ್ಲು ಇಲ್ಲಿ ನೋಡ್ತಾ ಇರ್ತೀರಲ್ಲ ಬಸ್ ಫಿಲ್ ಆಗಿರೋದು.
ಜನ ನಿಂತು ಅಂತಲ್ಲ.
ಕಂಡಕ್ಟ್ರು ಮುಂದಕ್ಕೆ ಹೋಗ್ತಾ ಇದ್ದಂಗೆ ಕಂಡಕ್ಟ್ರಿಗೆ ದಬಾಯಿಸೋದು, ಅಲ್ಲೇ ನಿಂತ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಳಿ ನೀವು, ಅವರೆಲ್ಲ ನಮ್ಮ ಮೈ ಮೇಲೆ ಬಿದ್ದುಬಿಡ್ತಾರೆ.
ಹ್ಞೂ
ಇದೆಲ್ಲ ಸರ್ ಏನು ಮಾಡಬೇಕು ರಾಜಕೀಯದವ್ರು, ಏನು ಮಾಡಬೇಕು ಅವ್ರು ಮಾಡ್ತಾಯಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಆಮೇಲೆ ಕಂಡಕ್ಟ್ರು ಉಚಿತ ಫ್ರೀ ಫ್ರೀ ಇದ್ರು ಹೋಗೋವ್ರ ಮಧ್ಯದಲ್ಲಿ ಟಿಕೆಟ್
ಏನು ಅಂದರೆ ರೆಸ್ಪೆಕ್ಟ್ ಇಲ್ಲ, ಬೇಕಾದಷ್ಟಿದೆ ಇವಾಗ. ಈಗ ನಾನು ಕೇಳೋದೇನು ಅಂದರೆ, ನನಗೆ ಗೊತ್ತಿದ್ದಂಗೆ JDSಲ್ಲಿದ್ದರು ಸಿದ್ದರಾಮಣ್ಣ, ಅಲ್ಲಿಂದ ಇದು ಮಾಡಿ ಕಾಂಗ್ರೆಸ್ಸಿಗೆ ಬಂದರು.
ಇದೇ ಹೊಣೆ ಬರ ಅವನಿಗೆ. ಹೆಂಗ್ಸ್ರು ಕಳಿಸಿದಾಗ ಸುಮ್ಮನೆ ಫ್ರೀ ಬಿಟ್ಬಿಡ್ಬೇಕಲ್ಲ ಅವನು. ಹಾಂ, ಹತ್ಕೊಳ್ರಪ್ಪ ಹೆಂಗ್ಸ್ರು, ಅವ್ರಿಗೆ ಯಾಕೆ ಟಿಕೆಟ್ ಇರಲಿ ಅಂತ ಸುಮ್ಮನೆ ಇರ್ಬೋದಲ್ಲ.
ಕಾಂಗ್ರೆಸ್ ಬಂದು ನಾವೇ ಹಾಕ್ತವನು ಹಿಂಗಿಲ್ಲ, ಮುಸ್ಲಿಮ್ ಹಾಕಿದ್ರು ಹಿಂಗಿಲ್ಲ, ಹೋದ ಸರಿನೇ ಅವರು CM ಆಗಿದ್ದರು. ಈ ಸರಿ ಕಾಂಗ್ರೆಸ್ಸನ್ನು ಬದಲಾವಣೆ ಮಾಡಿದ ಉದ್ದೇಶ ಏನು ಅಂದರೆ, ಜನ ಬದಲಾವಣೆ ಮಾಡೋಣ, ದಿನ ಕುಡಿದು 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 ಹಾಳಾಗ್ತಾರೆ ಮನುಷ್ಯನ ಒಂಚೂರು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಕರ್ಕೊಂಡೋಗಿ ಮಂತ್ರಗಿಂತ ಹೊಡೆಸಿ ಅವನಿಗೆ ಒಂಚೂರು ಬದಲಾವಣೆ ಮಾಡೋಣ, ಅವನ್ನ ಒಳ್ಳೆಯವನಾಗ್ಬಿಡ್ತಾನೆ. ಅದು ಈಗ ಆಗಿರೋ ರಾಜಕೀಯ ಅಂದರೆ ಅವ್ರಿಗೂ ಒಳ್ಳೇದಾಗಿದೆ, ಬಟ್ ಜನಗಳಿಗೆ ಒಳ್ಳೇದಾಗಿಲ್ಲ. ನೋಡಿ ಅಲ್ಲಿ ಬಸ್ ನೋಡಿ ಯಾವ ರೀತಿ ಇದೆ ಜನಕ್ಕೆ ಏನದು ಅಂದರೆ 20 ಬಸ್ ಓಡಾಡ್ತಾ ಇತ್ತು. 20 ಬಸ್ಸಲ್ಲಿ ಏನಾಗಿದೆ ಅಂದರೆ 10 ಬಸ್ಸನ್ನ ಬಿಟ್ಟಿದ್ದಾರೆ. ನಾವು ಎಲ್ಲೇ ಹೋಗಲಿ ಏನೇ ಮಾಡಲಿ ಸರ್, ಎಲ್ಲರೂ ಒಂದು ಕೂತ್ಕೊಳ್ಳಿ, ಡಿಸ್ಟೆನ್ಸ್ ಬಿಟ್ಟು ಕೂತ್ಕೋಬೇಕು. ಚೇರ್ ಹಾಕೋದೇನಕ್ಕೆ? ಅವ್ನು ತೊಡೆ ಮೇಲೆ ಕೂತ್ಕೊಳ್ಳೋಕ ಅಲ್ಲ, ಸ್ಟೂಲಾಗಿ ಕೂರ್ಸೋದೇನಕ್ಕೆ? ನೀನು ಅಲ್ಲಿ ಕೂರಪ್ಪ ಇಲ್ಲಿ ಕೂರಪ್ಪ ಅಂತ ಸ್ಟೂಲಲ್ಲಿ ಕೂರಿಸ್ಬೇಕು.
ಹೌದು. ಹ್ಞೂ
ಇವ್ರು ಹಂಗಿಲ್ಲ. ಇಲ್ಲಿ ಇವ್ರು ಮಾಡಿರೋದೇನಪ್ಪ ಅಂದರೆ ತೊಡೆ ಮೇಲೆ ಕೂತ್ಕೋಬೇಕು. ಹಂಗೇನಾರು ಆಯಿತು ಅಂದರೆ ಏಯ್ ನಡೆಯ ಅಂತ. ಆಮೇಲೆ ಲೇಡೀಸು ಮಾತಾಡೋಗಿಲ್ಲ.
ಮಾತಾಡೋಗಿಲ್ಲ.
ಹಾಂ, ಆಮೇಲೆ ಕಂಡಕ್ಟ್ರ್ ಇದು ಮಾಡ್ತಾನೆ, ಏ ಇದು ನಾವೇನು ಮಾಡೋಕ್ಕಾಗಲ್ಲಪ್ಪ, ಅಲ್ಲಿ ಮೇಲ್ಗಡೆ ಸ್ಟೇಷನ್ ಹತ್ರ ನಿಲ್ಸ ಅಂತಾನೆ. ಬಸ್ಗೆ ಅವರು ಪುಕ್ಸಟೆ, ಜೆಂಟ್ಸು ಟಿಕೆಟ್ ತಗೊಂಡಿರೋರು ಏನು ಮಾಡಬೇಕು, ಸ್ಟೇಷನ್ ಒಳಗಡೆ ಹೋಗ್ಬೇಕು.
ಹ್ಞೂ ನಿಂತಿದ್ದು ಬರಬೇಕು. ಅಂದರೆ ಇದು ಈ ಗ್ಯಾರಂಟಿ ಸ್ವಲ್ಪ ಅವ್ಯವಸ್ಥೆ ಆಗೋಯ್ತು ಅಂತ ನಿಮ್ಮ ಅಭಿಪ್ರಾಯ?
ನಿಜವಾಗ್ಲೂ ಸರ್ ವ್ಯವಸ್ಥೆ 100% ಇದು.
ಹಾಂ.
ಏನು ಸರ್ ಹಿಂಗೆ ಮಾತಾಡಿದಿರಿ ಅನ್ಬೋದು. MP ಎಲ್ಸಲ್ಲಿ 100 100 ಬರಲ್ಲ ಇವರು.
ಕೇಂದ್ರದಲ್ಲಿ ಸರ್ ಈಗ ಮೋದಿ ಅವ್ರನ್ನ ಆಡಳಿತ ಮೆಚ್ಕೊಂಡಿದ್ದೀರಾ?
ಸರ್ ನಾನೇನು ಹೇಳೋದು ಅಂದರೆ, ನಾನು ಈ ಮೋದಿನ ಯಾಕೆ ಹೊಗಳ್ತೀನಿ ಅಂದರೆ, ಅವನು ಗಂಡುಗಲಿದ್ದಾನೆ ಸರ್. ಎರಡೂ ಅವನಿಗೆ ಬ್ಲಡ್ ಗ್ರೂಪ್ ಇದ್ದಂಗೆ. ಅವನು ಹಿಂದ್ಗಡೆ ಇದ್ದಾರೆ, ಮುಂದ್ಗಡೆ ಇದ್ದಾರೆ, ಅವರಿದ್ದಾರೆ ಅವರಿದ್ದಾರೆ ಅಂತೆಲ್ಲ ಅವ್ನು ನುಗ್ತಾ ಇರೋದೇ, ಇದ್ದರೆ ಇರಲಿ ಹೋದರೆ ಹೋಗಲಿ. But good person. ಯಾಕೆಂದರೆ ನಾವು ಗಡೀಲಿ ಗಲಾಟೆ ಐತಲ್ಲ, ಯಾರೂ ಆ ಥರ ಹೋಗಿಲ್ಲ. ಬಾರ್ಡ್ರಲ್ಲಿ ಗಲಾಟೆ ಆದಾಗ ಏನು ಮಾಡಿದ್ರು, ಸೀದಾ ಹೋದ, ಅವ್ರವ್ರಿಗೆ ಮಾತಾಡಿಸ್ತಾ ಇದು ಮಾಡ್ದ, ರಾಜಿ ಮಾಡಿಸ್ತಾ, ಒಬ್ರಿಗೊಬ್ರಿಗೆ ಖುಷಿಯಿಂದ ಮಾತಾಡ್ದ ಬಂದ. ನಾನು ಹೇಳೋದೇನು ಅಂದರೆ ಅವ್ರು ಅದಂತಲ್ಲ, BJP ಅಂತಲ್ಲ, ಬಟ್ ಗುಡ್ ಪರ್ಸನ್.
ನನಗನ್ಕ.
ಹೌದು, ಪಾರ್ಟಿ ವಿಷಯ ಬರಲ್ಲ ಅಲ್ಲಿ.
ಬರಲ್ಲ ಬರಲ್ಲ, ಯಾವುದೇ ಪಾರ್ಟಿ ಬರೋದಲ್ಲ ಸರ್.
ಹಾಂ.
ಗುಡ್ ಪರ್ಸನ್ ಅವನು, ಹೋಗಲಿ.
ಹ್ಞೂ ಹ್ಞೂ.
ನಾನು ಹೇಳೋದು ಯಾವುದು ಅಧಿಕಾರಿಗಳು ಆ ಥರ ಹೋಗಿದ್ದಾರೆ ಹೇಳಿ ನೋಡೋಣ. ಯಾವ ಪ್ರಧಾನಿ ಆ ಥರ ಹೋಗಿದ್ದಾನೆ ಅಲ್ಲಿಗೆ ಧೈರ್ಯವಾಗಿ?
ಹೌದು, ಎಲ್ಲ ನಮ್ಮ ಸೇಫ್ಟಿ ನೋಡ್ಕೊಂಡಿರ್ತಾರೆ, ಏನಾದ್ರು ಆಗ್ಬಿಡುತ್ತೆ.
ಯಾರು ಹೋಗಿದ್ದಾರೆ ಅಂತ ನಾನು ಕೇಳಿ. ಹಾಂ, 100% ಅದು ಅಷ್ಟವ್ರು ನೋಡೋದೇ ಹಂಗೆ. ಯಾರೇ ಯಾರೇ ಬರಲಿ ಸರ್, ಸರ್ಕಾರನ ಜನಕ್ಕೆ ಒಳ್ಳೇದು ಮಾಡಬೇಕು. ಒಳ್ಳೇದಿಲ್ಲ ಅಂದರೆ ಈಗ ನಾನೇನಂತೀನಿ ಅಂದರೆ, ನಿಮ್ಮ ಕಟ್ಕೊಂಡು ನನಗೇನು, ನಾನು ಚೆನ್ನಾಗಿರ್ಬೇಕು. ನೀವೇನಂತೀರ, ನಿಮ್ಮ ಕಟ್ಕೊಂಡು ನನಗೇನು ಸರ್, ನಾನು ಚೆನ್ನಾಗಿರ್ಬೇಕು. ಇದು ನಮ್ಮಲ್ಲಿ ಬಂದ್ಬಿಟ್ಟಿದೆ.
ಈಗ ಮೋದಿಯವರು ಈಗ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಯ್ತಾರಲ್ಲ, ತುಂಬ ಖರ್ಚು ಜಾಸ್ತಿ ಮಾಡ್ತಾರೆ ಅವ್ರೇನು ಅಭಿವೃದ್ಧಿಗಿಂತ ಖರ್ಚು ಜಾಸ್ತಿನೇ ಆಯಿತು ಅವ್ರದ್ದು ಅಂತ ಆ ಥರ.
ಹೌದು ಸರ್, ಅವ್ರಿಗೆ ಏನು ಮಾಡ್ತಾರೆ ಆ ಖರ್ಚಿಗೆ ತಕ್ಕಂತೆಯೇ ಮಾಡ್ತಾರೆ. ಅದನ್ನು ಮೋದಿಗೆ ತಕ್ಕಂತೆಯೇ ಮಾಡ್ತಾರೆ ಸರ್. ಜನಕ್ಕೆ ಯಾವುದು ಅವ್ರಿಗೆ ನಮ್ಮ ಜನ ಏನು ಹೇಳ್ತಾರೆ ಅಂದರೆ, ನಮ್ಮ ಇದರಲ್ಲಿ ಮಾಡ್ತಾ ಇಲ್ಲ, ಅಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ.
ಎಲ್ಲಿಗೆ ಏನು ಮಾಡಬೇಕು ಅನ್ನೋ ಅಷ್ಟೇ ಮಾಡೋಕ್ಕೆ ಸಾಧ್ಯ. ಮನುಷ್ಯ ಏನೂ ಇಲ್ಲ. ಇಲ್ಲೂ ಹಂಗೆ ಮಾಡಿದ್ರು ಅವರು,
ಒಳ್ಳೊಳ್ಳೆ ಬೇರೆ ದೇಶಗಳಿಂದ ಇನ್ವೆಸ್ಟ್ಮೆಂಟ್ ತರ್ತಾ ಇದ್ದಾರೆ ಅಂತ.
ತರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹಾಂ.
ಅಕ್ಕಿ 1300 ರೂಪಾಯಿ ಆಯಿತು, 1800 ರೂಪಾಯಿ ಆಗುತ್ತಂತೆ.
ಹ್ಞೂ.
ಯಾವ ಕಾಲದಲ್ಲಿ ಇಲ್ಲ ಬೇಳೆ 200 ರೂಪಾಯಿ ಆಗುತ್ತಂತೆ. ಯಾವ ರೀತಿ ಬೇಳೆಕಾಳು ಹಾಕಿ ಸಾಂಬಾರು ತರಕಾರಿ ಹಾಕಿ ಊಟ ಮಾಡಿ ಜನ ನೆಮ್ಮದಿ ಮಲ್ಕೊಳ್ಳೋದು ಯಾವಾಗ?
ಇನ್ಕಮ್ಗಿಂತ ಎಕ್ಸ್ಪೆಂಡಿಚರ್ ಜಾಸ್ತಿ, ಖರ್ಚು ಜಾಸ್ತಿ ಆಗ್ಬಿಟ್ಟಾಗ.
100% ಸಾಮಾನ್ಯವಾದ ಜನ, ಸಾಮಾನ್ಯವಾದವರು ಕೂಲಿ ಮಾಡೋದು. ಬೆಳಗ್ಗೆ ಎಲ್ಲಿ ಒಂದು ನೀವು ಫಾಸ್ಟ್ ಫುಡ್ಗೆ ಹೋಗಿ ತಿಂದ್ರೂ ಬೆಳಗ್ಗೆ ತಿಂಡಿಗೆ ಒಂದು 50 ರುಪೀಸ್, 50 ರೂಪಾಯಿ ಬೇಕು ಅವನಿಗೆ.
ಹೌದು.
ಮಧ್ಯಾಹ್ನ 50 ರೂಪಾಯಿ ಬೇಕು, 100 ರೂಪಾಯಿ ಹೋಯ್ತು ಅವನಿಗೆ.
ಹ್ಞೂ.
700 ರೂಪಾಯಿ ಸಂಬಳ ಕೊಡ್ತಾರೆ ಅಲ್ಲಿ. ಸಾಯಂಕಾಲ ಅವನು ಒಂದು 100-150 ರೂಪಾಯಿ ಅವನಿಗೆ ಬೇಕು. ಇನ್ನೆಲ್ಲಿ ಫ್ಯಾಮಿಲಿ ನೆಮ್ಮದಿ ಇರೋದು?
ಎಲ್ಲಿ ನೋಡು ಅವನಿಗೆ ಆಗುತ್ತೆ.
ಆಮೇಲೆ ಏನು ಗೊತ್ತೇ, 30 ಡೇಸ್ ಅವನು ವರ್ಕ್ ಮಾಡೋಕ್ಕೆ ಆಗಲ್ಲ.
ಹಾಂ, ಹೌದು,
30 ದಿವಸ ಅವನು ಯಾವುದೇ ಕಾರಣಕ್ಕೂ ಆ ಡ್ಯೂಟಿ ಮಾಡೋಕ್ಕಾಗಲ್ಲ.
ಆಗಲ್ಲ.
ಆತ ಹಾರ್ಡ್ ವರ್ಕ್, ಅದು ಹಾರ್ಡ್ ವರ್ಕು. ಅವನು 2 ದಿವಸ ಹೋಗಿಲ್ಲ ಅಂದರೆ ಅವ್ನು ಮತ್ತೆ ಯಾರ ಹತ್ರನೂ 1000 ರೂಪಾಯಿ ಸಾಲ ಇಸ್ಕೋತಾನೆ.
ಹ್ಞೂ.
ನಮ್ಮ ಪರಿಸ್ಥಿತಿ ಹಂಗಾಗಿ ಕೂತಿದೆ ಸರ್.
ಫಲಾನುಭವಿಗಳು ಯಾರಿದ್ದಾರೆ ಅಂಥವ್ರನ್ನ ಹುಡುಕಿ ಅಂಥವ್ರನ್ನ ಮೇಲೆತ್ತುವಂಥ ಕೆಲಸ ಯಾವ ರಾಜಕಾರಣಿಗಳು ಮಾಡ್ತಾ ಇಲ್ಲ. ಹಾಂ,
100% ಮಾಡಿಲ್ಲ ಸರ್. ಈಗ ನೋಡಿ, ದೇವೇಗೌಡರು ಆಗಿನ ಕಾಲದಿಂದ ಏನೋ ಅದೃಷ್ಟ ಅವರು ಇದಾಗಿದ್ದರು. ಅದು ಜಾಸ್ತಿ ಏನೋ 10 ವರ್ಷ ಆಗಲಿಲ್ಲ ಅವರು. ಆದರೂ ಅವ್ರೇನು ಮಾಡ್ತಾರೆ ಅಂದರೆ, ನಮ್ಮ ಕಾಂಪೌಂಡ್ ಮಾತ್ರ ಗಟ್ಟಿ ಇರಬೇಕು, ಏನು ಸ್ವಲ್ಪ ಎತ್ತರಿಸಿ ಕಾಂಪೌಂಡ್ನ ಅಂತ. ಅವ್ರ ಸೊಸೆ ಬರಬೇಕು, ಅವ್ರ ಮಗನೇ ಬರಬೇಕು, ಅವ್ರ ಮೊಮ್ಮಗನೇ ಬರಬೇಕು, ಬೇರೆಯವ್ರು ಬೆಳೆಯೋಂಗಿಲ್ಲ.
ಹೌದು.
ಅವ್ರು ಹೇಳ್ಕೊಡ್ಬೇಕು, ವಿದ್ಯಾವಂತರು, ಬುದ್ಧಿವಂತರು, ಪ್ರಧಾನಿಯಾಗಿದ್ದವರು ಅವ್ರು ಹೇಳ್ಕೊಡ್ಬೇಕು.